ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಒಂದು ಪ್ಲಾನ್ ವೆರಿಫಿಕೇಶನ್ಗೆ ಕಳ್ಸಿಕೊಟ್ಟಿದ್ರು. ಇವರು ಬಂದು ಬಾಗಲಕೋಟೆಯವರು, ಗಾಲಪ್ಪ ಯಾದವಾಡ್ ಅಂದ್ಬಿಟ್ಟು ಇವರು ಆಫೀಸರ್ ಇದ್ದಾರೆ. ಇವರು ನಮ್ಮ ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಅವರು ಮನೆ ಕಟ್ತಾ ಇದ್ದೀರಿ, ನಮಗೆ ಪ್ಲಾನ್ ವೆರಿಫಿಕೇಶನ್ ಮಾಡಿಕೊಡಿ ಅಂತ ನಮಗೆ ಪ್ಲಾನ್ ವೆರಿಫಿಕೇಶನ್ಗೆ ಕಳಿಸ್ಕೊಟ್ಟಿದ್ರು. ಸೊ ಅವ್ರು ನಾವು ಕಳಿಸ್ದಾಗ ಆಗಿತ್ತು, ಅದನ್ನ ನಾವು ಯಾವ ರೀತಿ ಚೇಂಜ್ ಮಾಡ್ತಾ ಬಂದ್ರೆ, ಇದು ನಾನು ಅವ್ರಿಗೆ ಆನ್ಲೈನಲ್ಲಿ 9 ಮೀಟಿಂಗ್ ತೊಗೊಂಡಿದ್ದೀನಿ. 9 ಮೀಟಿಂಗ್ ಆದಮೇಲೆ ಅವ್ರಿಗೆ ಪ್ಲಾನ್ ರೆಡಿ ಆಯಿತು. ಸೊ ಅವ್ರು ಮುಂಚೆ ಯಾವ ರೀತಿ ಪ್ಲಾನ್ ತೊಗೊಂಡಿದ್ರು, ಆಮೇಲೆ ನಾವು ಯಾವ ರೀತಿ, ಯಾಕಂದ್ರೆ ಅವ್ರದ್ದು ಬಾಗಲಕೋಟೆ, ನಾವು ಇರೋದು ಇಲ್ಲಿ ಬೆಂಗಳೂರಲ್ಲಿ. ಸೊ ಇಲ್ಲಿಂದ ನಾವು ಅಲ್ಲಿ ಹೋಗಿ ಮಾಡೋದು ಬೇಡ, ಬರೀ ನಮ್ಗೆ ಪ್ಲಾನ್ ವೆರಿಫಿಕೇಶನ್ ಕೊಡಿ ಸಾಕು ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಅವರ ಪ್ಲಾನನ್ನು ವಾಟ್ಸಪ್ಪಲ್ಲಿ PDF ಮಾಡಿಸ್ಕೊಂಡು ಅದು ಯಾವ ಥರ ಇದೆ ಅಂತ ನೋಡಿ ಅದನ್ನ ಯಾವ ರೀತಿ ಬದಲಾಯಿಸಬೇಕು, ಯಾಕೆಂದರೆ ನಾವು ಒಂಥರ ಹೇಳಿದ್ರೆ ಅವ್ರು ಒಂಥರ ಅರ್ಥ ಮಾಡ್ಕೊತಾರೆ. ಹೀಗಾಗಿ ನಾನೊಂದು 9 ಮೀಟಿಂಗ್ ಆನ್ಲೈನಲ್ಲೇ ಫೋನಲ್ಲೇ 9 ಮೀಟಿಂಗ್ ಅಟೆಂಡ್ ಮಾಡಿದಾದ್ಮೇಲೆ ಅವ್ರ ಪ್ಲ್ಯಾನ್ನ ರೆಡಿ ಆಯಿತು. ಅದು ಯಾವ ರೀತಿ ರೆಡಿ ಆಯ್ತಪ್ಪ ಅಂದರೆ ನೋಡಿ, ಇದು ಗ್ರೌಂಡ್ ಫ್ಲೋರು. ಇದು ಅವ್ರು ನಮಗೆ ಪ್ಲ್ಯಾನ್ ಫಸ್ಟ್ ಕಳಿಸಿರೋಂಥ ಪ್ಲ್ಯಾನು. ನಾವು ಆಮೇಲೆ ಈ ಪ್ಲ್ಯಾನ್ನ ರೆಡಿ ಮಾಡಿಸಿದ್ದೀವಿ. ಇವ್ರು ಏನು ಮಾಡಿದ್ದಾರೆ ಅಂದರೆ ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇದೆ. ನೋಡ್ರಿ, ಇದು ನಾರ್ತ್ ಫೇಸಿಂಗ್ ಇರ್ತಕ್ಕಂಥ, ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆ. ಅವ್ರಿಗೆ ಈಸ್ಟ್ಗೆ ಡೋರ್ ಬೇಡ, ನಮಗೆ ನಾರ್ತ್ ಅಂದರೆ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಇಟ್ಕೊತೀನಿ ಅಂತ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಇಟ್ಕೊಂಡಿದ್ದಾರೆ. ಒಳಗಡೆ ಬಂದರೆ ನಮಗೆ ಪೂರ್ತಿ ಇದು ಹಾಲ್ ಬರುತ್ತೆ, ಲಿವಿಂಗ್ ರೂಮ್ ಬರುತ್ತೆ. ಅಂದರೆ north east corner living room ಬರುತ್ತೆ, ಕರೆಕ್ಟ್ ಇದೆ. ದೇವ್ರ ಮನೆ ಬಂತು, ದೇವ್ರ ಮನೆಯೂ ಈಸ್ಟಲ್ಲಿ ಕರೆಕ್ಟಾಗಿದೆ, ಅಂದರೆ ಮಧ್ಯಭಾಗದಲ್ಲಿ ಇದೆ. ದೇವರು ಪಶ್ಚಿಮ ಮುಖ ಮಾಡಿ ಕೂತ್ಕೊತಾ ಇದೆ, ಇದು ಕರೆಕ್ಟ್ ಇದೆ. ಆಮೇಲೆ ನಾವು ಒಳಗಡೆಗೆ ಬಂದರೆ ಅಂದರೆ ಪಶ್ಚಿಮ ಮಧ್ಯಭಾಗದಲ್ಲಿ ನಮಗೆ ಮೆಟ್ಲು ಬಂತು. ನೋಡಿ, ಪಶ್ಚಿಮ ಮಧ್ಯಭಾಗದಲ್ಲಿ ಮೆಟ್ಲು ಬಂತು, ಇದು ಇಲ್ಲಿ ಬರ್ಬೋದು. ಆದರೆ ಈ ಮೆಟ್ಲು ಕೆಳಗಡೆ ಅಗ್ನಿ ಮೂಲೆಯಲ್ಲಿ ಇದೊಂದು, ಈ ಮೆಟ್ಲು ಕೆಳಗಡೆ ಒಂದು ಟಾಯ್ಲೆಟ್ ರೂಮ್ ಕೊಟ್ಟಿದ್ದಾರೆ. ಇದು ಟಾಯ್ಲೆಟ್ ರೂಮ್, ಬಾತ್ರೂಮ್ ಬರ್ಬೋದು. ಆದರೆ ನೋಡ್ರಿ, ಈ ಬಾತ್ರೂಮ್ಗೆ ಪೂರ್ವ ಆಗ್ನೇಯದಲ್ಲಿ ಡೋರ್ ಬಂತು. ಈ ಪೂರ್ವ ಆಗ್ನೇಯದಲ್ಲಿ ಡೋರ್ ಬಂದ್ರೆ ಏನಾಗ್ತದೆ, ಈ ರೂಮ್ಗೆ ಇದು ಅಗ್ನಿಮೂಲೆ ಆಯಿತು. ಸೊ ಅಗ್ನಿಮೂಲೆಯಲ್ಲಿ ನಾವು ಡೋರ್ ಕೊಟ್ಟರೆ ನಮಗೆ ಟೆನ್ಷನ್ ಜಾಸ್ತಿ ಆಗುತ್ತೆ, ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕಾಗಲ್ಲ, ಮತ್ತೆ ಕಳ್ಳರ ಭಯ ಇರುತ್ತೆ, ಗಂಡ ಹೆಂಡತಿ ಗಲಾಟೆ. ಯಾವಾಗ ನಮಗೆ ಯಾವುದೇ ಒಂದು ರೂಮ್ ಆಗಲಿ ಪೂರ್ವ ಆಗ್ನೇಯದಲ್ಲಿ ಡೋರ್ ಬಂದಾಗ ಇದು ಬರಬಾರ್ದು, ಪೂರ್ವ ಆಗ್ನೇಯದಲ್ಲಿ ಡೋರ್ ಬರಬಾರ್ದು. ನೆಕ್ಸ್ಟ್ ನಾವು ಇಲ್ಲಿ ಒಳಗಡೆ ಬಂದರೆ ಕಿಚನ್ ಬಂತು, ಅಗ್ನಿಮೂಲೆಯಲ್ಲಿ ಕಿಚನ್ ಕರೆಕ್ಟಾಗಿದೆ. ಅಂದರೆ ಇವ್ರು ಏನು ಮಾಡಿದ್ರು, ಪೂರ್ವ ಆಗ್ನೇಯದಲ್ಲಿ ಯುಟಿಲಿಟಿ ಕೊಟ್ಟರು. ಪೂರ್ವ ಆಗ್ನೇಯ ಆಗಲಿ ದಕ್ಷಿಣ ಆಗ್ನೇಯದಾಗಲಿ ಯುಟಿಲಿಟಿ ಬರಬಾರ್ದು. ಏನಕ್ಕೆ ಅಂದರೆ ಇದು ಅಗ್ನಿಮೂಲೆ. ಅಗ್ನಿಮೂಲೆ ಅಂದರೆ ಏನಂದರೆ ನಮಗೆ ಬೆಂಕಿ ಇರಬೇಕೇ ಹೊರತು ಇಲ್ಲಿ ನೀರು ಉಪಯೋಗಿಸಬಾರ್ದು. ಹಾಗಾಗಿ ಈ ಯುಟಿಲಿಟಿ ರಾಂಗ್ ಆಯಿತು. ಮತ್ತೆ ಇನ್ನೊಂದು ಏನು ಮಾಡಿದ್ರು ಇವರು ತಪ್ಪು ಅಂದರೆ, ಈ ಯುಟಿಲಿಟಿಗೆ ನಾವು ಆಚೆ ಹೋಗೋದಕ್ಕೆ ಇಲ್ಲಿ ಡೋರ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿಂದ ಅಂದರೆ ಈಶಾನ್ಯದಿಂದ ಆಗ್ನೇಯಕ್ಕೆ ಮೆಜರ್ಮೆಂಟ್ ಮಾಡಿದ್ರೆ ಇದು ಟೋಟಲ್ ಮನೆಗೆ ಇದು ಅಗ್ನಿಮೂಲೆಯಲ್ಲಿ ಡೋರ್ ಬಂತು. ಮತ್ತೆ ಅಗ್ನಿಮೂಲೆಯಲ್ಲಿ ಡೋರ್ ಬಂದರೆ ಚೋರ ಬರ, ಕಳ್ತನ ಆಗೋ ಚಾನ್ಸಸ್ ಇರುತ್ತೆ, ಬೆಂಕಿಯಿಂದ ಅಪಘಾತ, ಮನೆ ಒಳಗಡೆ ಟೆನ್ಷನ್, ಗಂಡ ಹೆಂಡತಿ ಗಲಾಟೆ ಜಾಸ್ತಿ ಇರುತ್ತೆ ಯಾವಾಗ ನಾವು ಅಗ್ನಿಮೂಲೆಯಲ್ಲಿ ಡೋರ್ ಕೊಟ್ಟಾಗ.
ನೋಡಿ, ಇವರು ಯುಟಿಲಿಟಿಗೆ ಆಚೆ ಹೋಗೋದಕ್ಕೆ ಡೋರ್ ಕೊಟ್ಟಾಗ ಶಿಂಕ್ ತೊಗೊಂಬಂದು ಈ ಅಡುಗೆ ಮನೆಗೆ ನೈಋತ್ಯದಲ್ಲಿ ಕೊಟ್ಟರು. ಈ ನೈಋತ್ಯದಲ್ಲಿ ನಾವು ನೀರು ಉಪಯೋಗಿಸಿದ್ರೆ ಸಾಲ ಮಾಡ್ತೀರಿ. ಹಾಗಾಗಿ ಈ ಶಿಂಕ್ ಬಂದು ನಮಗೆ ಈಶಾನ್ಯದಲ್ಲೇ ಬರಬೇಕು ಅಡುಗೆ ಮನೆಗೆ. ಇದನ್ನ ನಾವು ಯಾವ ರೀತಿ ಚೇಂಜ್ ಮಾಡಿಸಿದ್ರಿ ಅಂದರೆ ಸೇಮ್ ನೋಡಿ, ಇದು ನಾವು ಮಾಡಿಸಿರೋ ಪ್ಲ್ಯಾನು. ಈಶಾನ್ಯದಲ್ಲಿ ಒಳಗಡೆ ಬರ್ತೀರಿ, ದೇವ್ರ ಮನೆ ಬಂತು, ಪಶ್ಚಿಮ ಮಧ್ಯ ಭಾಗದಲ್ಲಿ ನಮಗೆ ಮೆಟ್ಲು ಬಂತು. ನೋಡಿ, ಮೆಟ್ಲು ಆದಮೇಲೆ ನಾವು ಇಲ್ಲಿ ಟಾಯ್ಲೆಟ್ ರೂಮ್ ಕೊಟ್ಟಿದ್ದೀರಿ. ಈ ಟಾಯ್ಲೆಟ್ ರೂಮ್ಗೆ ನಮಗೆ ಈ ರೂಮ್ಗೆ ಈಶಾನ್ಯದಲ್ಲೇ ಬಾಗಿಲು ಬಂತು. ಈಗ ಅವ್ರು ನೋಡ್ರಿ ಯಾವ ಥರ ಮಾಡಿದ್ದಾರೆ, ಅಗ್ನಿ ಮೂಲೆಗೆ ಡೋರ್ ಕೊಟ್ಟಿದ್ರು, ಬಾಗಿಲು ಕೊಟ್ಟಿದ್ರು. ನಾವು ಅದನ್ನ ಈಶಾನ್ಯಕ್ಕೆ ಬಾಗಿಲು ಥರ ಮಾಡಿದ್ದೀರಿ. ಮತ್ತೆ ನೋಡ್ರಿ, ಅಡುಗೆ ಮನೆ ಕರೆಕ್ಟಾಗಿದೆ, ಅಗ್ನಿ ಮೂಲೆಯಲ್ಲಿ ಸ್ಟವ್ ಇದೆ. ಈ ಅಡುಗೆ ಮನೆಗೆ ಈಶಾನ್ಯದಲ್ಲಿ ಶಿಂಕ್ ಬಂತು, ಅವರು ನೈಋತ್ಯದಲ್ಲಿ ಕೊಟ್ಟಿದ್ರು. ಸೊ ನೈಋತ್ಯದಲ್ಲಿ ನೀರು ಉಪಯೋಗಿಸಿದ್ರೆ ಸಾಲ ಮಾಡ್ತಾರೆ. ನಾವೇನ್ ಮಾಡಿದಿರಿ, ನೈಋತ್ಯದಿಂದ ಶಿಂಕ್ನ ಪುಷ್ ಮಾಡಿ ಮತ್ತೆ ಈಶಾನ್ಯಕ್ಕೆ ಕೊಟ್ರಿ. ಮತ್ತೆ ಈ ಯುಟಿಲಿಟಿ ಅವರು ಆಚೆ ಕೊಟ್ಟಿದ್ರು. ಆಚೆಗೆ ಹೋಗೋಕೆ ಅಗ್ನಿಮೂಲೆಯಿಂದ ಒಂದು ಡೋರ್, ಮೇನ್ ಡೋರ್, ಒಂದು ಮಾಮೂಲಿ ಒಂದು ಡೋರ್ ಆಚೆ ಹೋಗಕ್ಕೆ ಕೊಟ್ಟಿದ್ರು. ಇದು ಇಲ್ಲಿದೆ ನೋಡಿ, ಯುಟಿಲಿಟಿ ಮತ್ತೆ ಡೋರು. ನಾವೇನ್ ಮಾಡಿದ್ರೆ ಯುಟಿಲಿಟಿ ಕ್ಯಾನ್ಸಲ್ ಮಾಡಿ ಅಡುಗೆ ಮನೆ ಆಯಿತು. ಅಡುಗೆ ಮನೆ ಹಿಂದ್ಗಡೆ ಇನ್ನೊಂದು ರೂಮ್ ತೊಗೊಂಡಿದ್ದೀರಿ ನೋಡ್ರಿ. ಮಾಸ್ಟರ್ ಬೆಡ್ರೂಮ್ಗೂ ಮತ್ತೆ ಅಡುಗೆ ಮನೆಗೂ ಮಧ್ಯ ಒಂದು ಪುಟ್ಟದ ರೂಮ್ ತೊಗೊಂಡು ಇದನ್ನ ಯುಟಿಲಿಟಿಯಾಗಿ ಮಾಡಿದ್ದೀರಿ. ನೋಡಿ, ಯುಟಿಲಿಟಿ ಬಂದು ನಮಗೆ ಪೂರ್ವ ಈಶಾನ್ಯದಲ್ಲಿ ಡೋರ್ ಇದೆ. ತುಂಬಾ ಚೆನ್ನಾಗಿ ಬಂತಿದ್ದು. ಈ ಮನೆ ಮಧ್ಯಭಾಗದಲ್ಲಿ ನೀರು ಉಪಯೋಗಿಸಿದ್ರೆ ನಮ್ಗೆ ಯಾವುದೇ ರೀತಿಯಾದಂಥ ದೋಷ ಇಲ್ಲ. ಪೂರ್ವ ಆಗ್ನೇಯದಲ್ಲಾಗಲಿ ದಕ್ಷಿಣ ಆಗ್ನೇಯದಲ್ಲಾಗಲಿ ನಾವು ಯುಟಿಲಿಟಿ ಮಾಡ್ಕೊಂಡ್ರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಮೆಡಿಕಲ್ ಖರ್ಚು ಬಂದೇ ಬರುತ್ತೆ. ಹಾಗಾಗಿ ಈ ಅಗ್ನಿಮೂಲೆಯಲ್ಲಿ ನೀರು ಬರೋದನ್ನ ತಪ್ಪಿಸ್ಬೇಕು ನಾವು. ನೋಡ್ರಿ, ನಾವು ದಕ್ಷಿಣ ಮಧ್ಯಭಾಗದಲ್ಲಿ ಯುಟಿಲಿಟಿ ಕೊಟ್ರಿ. ಇನ್ನು ನೆಕ್ಸ್ಟ್ ಅವ್ರು ನೋಡ್ರಿ, ಮಾಸ್ಟರ್ ಬೆಡ್ರೂಮ್ ಇಲ್ಲಿ ಮಾಡಿದ್ದಾರೆ. ಕಿಚನ್ ಆದ್ಮೇಲೆ master bedroom south west corner correct ಆಗಿದೆ. ನಮ್ಗೇನು ಈಶಾನ್ಯದಲ್ಲಿ ಡೋರ್ ಬಂತು, ಉತ್ತರ ಈಶಾನ್ಯದಲ್ಲಿ ರೂಮ್ಗೆ ಡೋರ್ ಬಂತು. ಈ ಡೋರ್ ಆಪೋಸಿಟ್ ವಿಂಡೋ ಇರಬೇಕು. ನೋಡ್ರಿ, ಇದು ಉಚ್ಚ ಸ್ಥಾನ, ದಕ್ಷಿಣದಲ್ಲಿ ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನ. ಇದು ಬಂದು ಮಧ್ಯ, ಅಂದ್ರೆ ಒಳ್ಳೇದಲ್ಲ ಕೆಟ್ಟದ್ದಲ್ಲ. ಈ ಕಡೆ ನೈಋತ್ಯ ಮೂಲೆ ಬರಬಾರ್ದು. ಇವರು ಮಧ್ಯ ಭಾಗದಲ್ಲಿ ಕೊಟ್ಟಿದ್ದಾರೆ. ನೋಡಿ, ನಾವೇನ್ ಮಾಡಿದ್ರೆ ಈ ಡೋರ್ಗೆ ಆಪೋಸಿಟ್, ಎಕ್ಸಾಕ್ಟ್ ಆಪೋಸಿಟ್ ವಿಂಡೋ ಕೊಟ್ರಿ. ಇದು ಉಚ್ಚ ಸ್ಥಾನ ಅಂದ್ರೆ ದಕ್ಷಿಣ ಆಗ್ನೇಯ. ಈ ಮಾಸ್ಟರ್ ಬೆಡ್ರೂಮ್ಗೆ ದಕ್ಷಿಣ ಆಗ್ನೇಯದಲ್ಲಿ ನಾವು ವಿಂಡೋನ ಕೊಡ್ಸಿದಿರಿ, ಕಿಟಕಿನ ಕೊಡ್ಸಿದಿರಿ. ಇದು ತಪ್ಪು. ಮತ್ತೆ ನಿಮ್ಗೆ ಪಶ್ಚಿಮ ಬಂದ್ರು ಅಷ್ಟೇ, ಪಶ್ಚಿಮ ವಾಯುವ್ಯದಲ್ಲಿ ಕೊಡಬೇಕು. ನೋಡಿ, ಇವರು ಪಶ್ಚಿಮ ಮಧ್ಯ ಭಾಗದಲ್ಲಿ ಕೊಟ್ರು, ಇದು ನೈಋತ್ಯದಲ್ಲಿ ಕೊಟ್ಟಿಲ್ಲ. ಮಧ್ಯ ಅಂದ್ರೆ 50-50, ಒಳ್ಳೇದಲ್ಲ ಕೆಟ್ಟದ್ದಲ್ಲ. ನಾವೇನ್ ಮಾಡಿದಿರಿ, ಇಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಪಶ್ಚಿಮ ವಾಯುವ್ಯದಲ್ಲಿ ಕೊಟ್ಟಿದ್ದೀರಿ. ಮತ್ತೆ ಇವ್ರು ಏನ್ ಮಾಡಿದ್ರು, ವುಡ್ ವರ್ಕ್ನ ಉತ್ತರದಲ್ಲಿ ಮಾಡಿದ್ರು. ಉತ್ತರ ಭಾರ ಬಿದ್ಮೇಲೆ ನಿಮಗೆ ದಕ್ಷಿಣ ಭಾರ ಬೀಳಲೇಬೇಕು. ದಕ್ಷಿಣದಲ್ಲಿ ಕಬೋರ್ಡ್ಸ್ ಇಲ್ಲ, ಬರೀ ಉತ್ತರದಲ್ಲಿ ಕೊಟ್ಟಿದ್ದಾರೆ. ನಾವು ಇದನ್ನ ಕ್ಯಾನ್ಸಲ್ ಮಾಡಿ ನೋಡ್ರಿ, ಪಶ್ಚಿಮದಲ್ಲಿ ಕೊಟ್ಟಿದ್ದೀರಿ. ಇದು ತುಂಬಾ ಕರೆಕ್ಟ್ ಆಗಿದೆ. ಮತ್ತೆ ನಮಗೆ ಇಲ್ಲಿ ದಕ್ಷಿಣಕ್ಕೆ ತಲೆ ಹಾಕಿ ಮಲಗ್ಬೋದು, ಮಲಗಬಾರ್ದು ಅಂತಲ್ಲ, ಬಟ್ ರೂಮ್ ಆಪೋಸಿಟ್ ಕಾಲ್ ಹಾಕ್ಬಾರ್ದು. ನೋಡಿ, ಲಕ್ಷ್ಮೀದೇವಿ ಒಳಗಡೆ ಬಂದ ತಕ್ಷಣ ಕಾಲ್ ಕಾಣುತ್ತೆ. ಸೊ ಅವ ಲಕ್ಷ್ಮೀದೇವಿ ವಾಪಸ್ ಹೊರಟೋಗ್ತಾಳೆ. ನೋಡಿ, ನಮಗೆ ಇಲ್ಲಿ ಡೋರ್ಗೆ ಆಪೋಸಿಟ್ ಎಡ್ ಅಂದ್ರೆ ಪೂರ್ವಕ್ಕೆ ತಲೆ ಹಾಕಿ ಪಶ್ಚಿಮಕ್ಕೆ ಕಾಲು ಹಾಕೋ ಥರ ಮಾಡಿದ್ರಿ. ಇದು ತುಂಬಾ ನೀಟಾಗಿ ಬಂದಿದೆ. ಇನ್ನು ಅಲ್ಲಿಂದ ನಾವು ಈ ಕಡೆ ಬಂದ್ರೆ, ಒಳಗಡೆ ಬಂದ್ರೆ ನೋಡಿ, ಇಲ್ಲಿ ಪಶ್ಚಿಮಕ್ಕೆ 1 2 3 4 5 ವಿಂಡೋ ಇದೆ.
ಇಲ್ಲಿ ಪೂರ್ವಕ್ಕೆ ಎಷ್ಟಿದೆ? 1 2 3 4 ಇದೆ. ಅಂದರೆ ನಮಗೆ ಪೂರ್ವದಿಂದ ಆರೋಗ್ಯ ಮತ್ತು ಗ್ರೋತ್, ಬೆಳವಣಿಗೆ ಬರೋಂಥದ್ದು. ಇಲ್ಲಿ 4% ಒಳಗಡೆ ಬಂದರೆ ಇಲ್ಲಿ 5%, ಇನ್ನೂ 1% ಜಾಸ್ತಿ ಆಚೆ ಹೋಗ್ತಾ ಇದೆ. ಹಾಗಾಗಿ ನಮಗೆ ಪೂರ್ವದಲ್ಲಿ ಜಾಸ್ತಿ ಜಾಗದಿಂದ ಗಾಳಿ ಬೆಳಕು ಬರಬೇಕು. ನಾವು ಇಲ್ಲಿ ನೋಡ್ರಿ ಏನು ಮಾಡಿದಿರಿ, 1 2 3 4, ಈ 4 ವಿಂಡೋ ಇದೆ. ಈ 4 ವಿಂಡೋ ಮೇಲೆ ಮತ್ತೆ ಲಿಂಟ್ಲ್ ಬರುತ್ತೆ. ಲಿಂಟ್ಲ್ ಮೇಲೆ ಒಂದೊಂದು ವಿಂಡೋ ಕೊಡೋಕೆ ಹೇಳಿದಿರಿ. ಅವಾಗ ಏನಾಯಿತು, 4 + 4 8 ವಿಂಡೋ ಆಯಿತು. ಅದೇ ಇಲ್ಲಿ ನೋಡ್ರಿ ಪಶ್ಚಿಮದಲ್ಲಿ 1 2 3. ಸೊ ಇಲ್ಲೇನಾಗುತ್ತೆ, ಬೆಳವಣಿಗೆ ಗ್ರೋತ್ ನಮ್ಮದು 8% ಒಳಗಡೆ ಬಂದರೆ 3% ಖರ್ಚಾಗುತ್ತೆ. ಸೊ ಇನ್ನು 5% ನಮ್ಮ ಹತ್ರ ಉಳಿಯುತ್ತೆ. ಇದು ಬಂದು ಪೂರ್ವ ಮತ್ತು ಪಶ್ಚಿಮದ್ದು. ಅದೇ ರೀತಿ ಉತ್ತರದ್ದು ನೋಡಿದ್ರೆ ನೋಡ್ರಿ, ಇಲ್ಲಿ ಬಾಗಿಲು ಒಂದು ಕೊಟ್ಟಿದ್ದಾರೆ, 2 ವಿಂಡೋ ಕೊಟ್ಟಿದ್ದಾರೆ, ಒಟ್ಟು 3 ಆಯಿತು. ಇಲ್ಲಿ ನೋಡ್ರಿ 2 ಇದೆ. ನಾವೇನು ಮಾಡಿದ್ದೀರಿ, ಇಲ್ಲಿ ಬಾಗಿಲೊಂದು, ಬಾಗಿಲ ಮೇಲೆ ಈ ಕಡೆ 3 ವಿಂಡೋ, ಸೊ 4 ಆಯಿತು. ಇದ್ರ ಮೇಲೆ ಲಿಂಟ್ಲ್ ಮೇಲೆ 4 ವಿಂಡೋ ಕೊಡ್ತಾರೆ. ಸೌತಲ್ಲಿ 2 ಇದೆ. ಇಲ್ಲೇನಾಗುತ್ತೆ ಅಂದರೆ 8 ವಿಂಡೋ ಬಂತು. ಸೊ ಒಂದು ದಿನಕ್ಕೆ ನಾವು 8,000 ರೂಪಾಯಿ ಸಂಪಾದನೆ ಮಾಡಿದ್ರೆ ಅಂತ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ, 2,000 ಖರ್ಚಾಗುತ್ತೆ, ಇನ್ನು ಉಳಿದಿದ್ದು 6,000 ಸೇವ್ ಮಾಡ್ತಾರೆ. ಹೀಗಾಗಿ ಯಾರ್ಯಾರು ಪ್ಲ್ಯಾನ್ ಮಾಡಿಸ್ತೀರಾ ಇದನ್ನು ನೋಡಿ, ಫಸ್ಟ್ ನಮ್ಮ ಪ್ಲ್ಯಾನ್ ನೋಡಿ. ನಾರ್ತಿಂದ ಮತ್ತು ಈಸ್ಟಿಂದ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಒಳಗಡೆ ಬರೋ ಥರ ಮಾಡಿ. ಸೌತು ವೆಸ್ಟು ಇಂದ ನಮಗೆ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಕಡಿಮೆ ಬರಬೇಕು ಮನೆ ಒಳಗೆ. ಇದನ್ನ ಅಳವಡಿಸ್ಕೊಳ್ಳಿ. ಮತ್ತು ನಮಗೆ ಮನೆ ಭೂಮಿನೂ ಅಷ್ಟೇ, ನಾರ್ತು is to down ಇರಲಿ, ಸೌತು ವೆಸ್ಟು ಸ್ವಲ್ಪ ಮನೆ ಒಳಗೆ ಕಾಂಪೌಂಡ್ ಒಳಗಡೆ ಹೈಟ್ ಇರಲಿ. ಕಾಂಪೌಂಡ್ ಯಾವ ಥರ ಮಾಡ್ಬೇಕಂದ್ರೆ ಪೂರ್ವ ಮತ್ತು ಉತ್ತರದಿಂದ ಕಾಂಪೌಂಡ್ಗೆ ಡಿಸೈನ್ ಪರ್ಗೋಲ ತಗೊಳ್ಳಿ, ಗಾಳಿ ಬೆಳಕು ಜಾಸ್ತಿ ಬರಬೇಕು. ಪೂರ್ವದಿಂದ ಮತ್ತು ಉತ್ತರದಿಂದ ನಮಗೆ ಕಾಂಪೌಂಡ್ ಒಳಗಡೆ ಏನಾದರೂ ಪರ್ಗೋಲ ಥರ ತಗೊಂಡಾಗ ನಮಗೆ ಗಾಳಿ ಬೆಳಕು ಜಾಸ್ತಿ ಬರುತ್ತೆ. ಅದೇ ರೀತಿ ದಕ್ಷಿಣ ಮತ್ತು ಪಶ್ಚಿಮ ಏನು ಕಾಂಪೌಂಡ್ ಮಾಡ್ತೀರಲ್ವ, ಅದರಲ್ಲಿ ನಮಗೆ ಗಾಳಿ ಬೆಳಕು ಬರ್ದಿರೋ ಥರ ನೋಡ್ಕೊಬೇಕು. ಆವಾಗ ನಮಗೆ ಪಾಸಿಟಿವ್ ಎನರ್ಜಿ ತುಂಬ ಚೆನ್ನಾಗಿ ಸಿಗುತ್ತೆ. ಇದು ಗ್ರೌಂಡ್ ಫ್ಲೋರು. ಇನ್ನು ಫಸ್ಟ್ ಫ್ಲೋರ್ಗೆ ಹೋದರೆ ನೋಡಿ, ಇದು ನಮಗೆ ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ಅವರು ಅಂದರೆ ಪಶ್ಚಿಮ ಮಧ್ಯಭಾಗದಲ್ಲಿ ಮೇಲೆ ಬರ್ತಾಯಿದ್ರು. ಪಶ್ಚಿಮ ಮಧ್ಯಭಾಗ ಮೇಲೆ ಬಂದ ತಕ್ಷಣ ನೋಡ್ರಿ, ಈ ಕಡೆ ಮಾಸ್ಟರ್ ಬೆಡ್ರೂಮ್ ಅಂದರೆ ಸೌತ್ ವೆಸ್ಟ್ ಕಾರ್ನರ್ಗೆ ಮಾಸ್ಟರ್ ಬೆಡ್ರೂಮ್ ಇದೆ. ಅಗ್ನಿ ಮೂಲೆಗೆ ಇನ್ನೊಂದು ಸೆಕೆಂಡ್ ಬೆಡ್ರೂಮ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನಾಯಿತು, ನಮಗೆ ಮಾಸ್ಟರ್ ಬೆಡ್ರೂಮ್ಗೆ ಉತ್ತರ ಈಶಾನ್ಯದಲ್ಲಿ ಡೋರ್ ಬಂತು. ಇದು ಕರೆಕ್ಟಾಗಿದೆ. ಈ ವಿಂಡೋ ಇನ್ನೂ ಸ್ವಲ್ಪ ಈ ಕಡೆ ಬರಬೇಕು. ನೋಡ್ರಿ, ಈ ರೂಮಲ್ಲಿ ಈಸ್ಟ್ಗೆ ನಮಗೆ ಕಬೋರ್ಡ್ಸ್ ಬಂತು. ಈಸ್ಟಿಗೆ ಕಬೋರ್ಡ್ಸ್ ಬಂದಮೇಲೆ ವೆಸ್ಟ್ಗೆ ಇರಲೇಬೇಕು. ವೆಸ್ಟಿಗೆ ಕೊಟ್ಟಿಲ್ಲ, ಈಸ್ಟಿಗೆ ಕೊಟ್ಟಿದ್ದಾರೆ. ಇದನ್ನು ನಾವೇನು ಮಾಡಿದ್ರಿ ನೋಡ್ರಿ, ಈಶಾನ್ಯದಲ್ಲಿ ಒಳಗಡೆ ಬಂದ್ರಿ, ಮಾಸ್ಟರ್ ಬೆಡ್ರೂಮ್ ಈಶಾನ್ಯದಲ್ಲಿ ಒಳಗಡೆ ಬಂದರೆ ದಕ್ಷಿಣ ಆಗ್ನೇಯದಲ್ಲಿ ವಿಂಡೋ ಕೊಟ್ರಿ. ನೋಡ್ರಿ, ಕರೆಕ್ಟಾಗಿ ಎಕ್ಸಾಕ್ಟ್ ಡೋರ್ ಆಪೋಸಿಟ್ ವಿಂಡೋ ಕೊಟ್ಟಿದ್ರಿ. ಅದೇ ಅವರು ಇಲ್ಲಿ ಬಂದು ಏನು ಮಾಡಿದ್ದಾರೆ, ಕಬೋರ್ಡ್ಸು ಈ ಮಾಸ್ಟರ್ ಬೆಡ್ರೂಮ್ಗೆ ಈಸ್ಟ್ ಕೊಟ್ಟಿದ್ದಾರೆ. ಈಸ್ಟಲ್ಲಿ ಭಾರ ಬೀಳಬಾರ್ದು, ಗಂಡು ಮಕ್ಕಳಿಗೆ ಮೈಂಡ್ ಬ್ಲಾಕ್ ಆಗುತ್ತೆ ಈಸ್ಟಲ್ಲಿ ಭಾರ ಬಿದ್ದರೆ. ನಾವು ನೋಡಿ ಈಸ್ಟಲ್ಲಿ ಭಾರ ಕೊಟ್ಟಿಲ್ಲ, ವೆಸ್ಟಲ್ಲಿ ಭಾರ ಬಿದ್ದರೆ ನಮ್ಗೆ ತುಂಬ ಒಳ್ಳೆಯದು. ವೆಸ್ಟಲ್ಲಿ ನಾವು ಕಬೋರ್ಡ್ಸ್ ಕೊಟ್ಟಿದ್ರಿ. ಪಶ್ಚಿಮ ವಾಯುವ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ವಿಂಡೋ ಬಂತು. ಅದೇ ರೀತಿ ದಕ್ಷಿಣ ಆಗ್ನೇಯದಲ್ಲೂ ಇದರ ಆಪೋಸಿಟ್ ನಮಗೆ ಕುತ್ತು ಬರ್ದಿರೋ ಥರ ವಿಂಡೋ ಬಂತು.
ಇದು ಕರೆಕ್ಟಾಗಿದೆ. ಇಲ್ಲಿ ನಮ್ಗೆ ಏನು ಮಾಡಿದ್ರು ಅವರು, ಈ ಕಬೋರ್ಡ್ಸ್ನ ಈಸ್ಟ್ ಕೊಟ್ಟಿದ್ದಾರೆ. ಈ ಥರ ಮಾಡಬಾರ್ದು. ನೋಡ್ರಿ, ಇದು ಬಾತ್ರೂಮ್ ಇದೆಯಲ್ಲ ಮಾಸ್ಟರ್ ಬೆಡ್ರೂಮಲ್ಲಿ, ಇದು ಇಲ್ಲಿ ಡೋರ್ ಬಂದಿದೆ ನೋಡ್ರಿ. ಒಂದು ಈ ರೂಮ್ದೊಂದು ಡೋರು, ಬಾತ್ರೂಮ್ದೊಂದು ಡೋರು, ಈ ರೂಮ್ದೊಂದು ಡೋರು, ಒಟ್ಟು 3 ಡೋರ್ ಸ್ಟ್ರೈಟ್ ಬರ್ತಾ ಇತ್ತು. ಅದಕ್ಕೆ ನಾವೇನು ಮಾಡಿದ್ರಿ, ಈ ಬಾತ್ರೂಮ್ನ ನೋಡಿ, ಇಲ್ಲಿ ಈ ಪ್ಲಾನು ಇಲ್ಲಿತ್ತು ಬಾತ್ರೂಮು. ನೋಡ್ರಿ, ಇದು 3 ಡೋರು ಸ್ಟ್ರೈಟ್ ಬರುತ್ತೆ. ಅವಾಗ ನಾವೇನು ಮಾಡಿದ್ರಿ, ಈ ಮಾಸ್ಟರ್ ಬೆಡ್ರೂಮ್ಗೆ ವಾಯುವ್ಯದಲ್ಲಿ ಕೊಟ್ಬಿಟ್ಟು ಈಶಾನ್ಯದಲ್ಲಿ ಡೋರ್ ಕೊಟ್ರಿ ಬಾತ್ರೂಮ್ನ. ನೋಡ್ರಿ, ತುಂಬ ಚೆನ್ನಾಗಿ ಬಂತು ನಮಗೀಗ. ಸ್ಟ್ರೈಟು ಈ ರೂಮ್ದೊಂದು ಡೋರ್ ಇದೆ, ಈ ರೂಮ್ದೊಂದು ಡೋರ್ ಇದೆ, ಎರಡೇ ಇದೆ ನೋಡಿ. ಇಲ್ಲಿ 1, 2, 3 ಡೋರ್, 3 ಡೋರು ಅದಕ್ಕಿಂತ ಮೇಲೆ, ಅದಕ್ಕಿಂತ ಜಾಸ್ತಿ ಸ್ಟ್ರೈಟಾಗಿ ನಮಗೆ ಡೋರ್ಗಳು ಬರಬಾರ್ದು. ಹಾಗಾಗಿ ನಾವು ಇಲ್ಲಿರ್ತಕ್ಕಂಥ ವಾಶ್ರೂಮ್ನ ತೆಗೆದು ನಾವು ಇಲ್ಲಿ ವಾಯುವ್ಯದಲ್ಲಿ ಕೊಟ್ರಿ, ಇದನ್ನ ತೆಗೆದು ಇಲ್ಲಿ ಕೊಟ್ಟಿದ್ರಿ. ಇದು ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಬಂದು ನಮಗೆ ನೋಡ್ರಿ, ಈ ಅಗ್ನಿ ಮೂಲೆಯಲ್ಲಿ ಇನ್ನೊಂದು ಬೆಡ್ರೂಮ್ ಬಂತು, ಸೆಕೆಂಡ್ ಬೆಡ್ರೂಮ್. ಅಗ್ನಿ ಮೂಲೆಯಲ್ಲಿ ಬೆಡ್ರೂಮ್ ಬರ್ಬಾರ್ದು ಅಂತಲ್ಲ. ನೋಡ್ರಿ, ಇಲ್ಲಿ ಬಾಲ್ಕನಿ ಕೊಟ್ಟರು. ಪೂರ್ವ ಈಶಾನ್ಯದಲ್ಲಿ ಬಾಲ್ಕನಿ ಕೊಟ್ಟಾಗ ನಮಗೆ ಟೋಟಲ್ ನಮ್ಮ ಮನೆಗೆ ಅಗ್ನಿ ಮೂಲೆಯಲ್ಲಿ ಡೋರ್ ಆಗುತ್ತೆ. ಸೊ ಇಲ್ಲಿ ಪೂರ್ವ ಆಗ್ನೇಯದಲ್ಲಿ ಬಾಲ್ಕನಿ ಬರಬಾರ್ದು. ಮತ್ತೆ ಉತ್ತರಕ್ಕೆ ಕಬರ್ಡ್ಸ್ ಕೊಟ್ಟರು. ಪೂರ್ವಕ್ಕೆ ನೋಡಿ, ಇಲ್ಲಿ ಪೂರ್ವ ಕೊಟ್ಟಿದ್ದಾರೆ ಈ ರೂಮಲ್ಲಿ, ಪೂರ್ವಕ್ಕೂ ಕೊಡಬಾರ್ದು, ಉತ್ತರಕ್ಕೂ ಕೊಡಬಾರ್ದು. ಇವೆರಡು ರಾಂಗ್ ಇದೆ. ನಾವೇನ್ ಮಾಡಿದಿರಿ ನೋಡ್ರಿ, ಪೂರ್ವದಲ್ಲಿ ಕಬರ್ಡ್ಸ್ ರಿಮೂವ್ ಮಾಡಿಸಿ ಉತ್ತರ ಈಶಾನ್ಯ, ಇಲ್ಲಿ ನೋಡಿ ಉತ್ತರ ವಾಯುವ್ಯದಲ್ಲಿ ಕೊಟ್ಟಿದ್ದಾರೆ. ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಟ್ಟರೆ ಬಡ್ಡಿ ಕಟ್ತಾರೆ. ಸೊ ನಾವೇನ್ ಮಾಡಿದ್ರಿ, ಇದನ್ನ ನೀಚ ಸ್ಥಾನದಿಂದ ಉಚ್ಚ ಸ್ಥಾನಕ್ಕೆ ತಂದಿದ್ರಿ. ಇದು ನೀಚ ಸ್ಥಾನ ಇಲ್ಲಿ ಕೊಡ್ಬೇಕಿತ್ತು. ಇವರು ಈ ಮೆಟ್ಲು ಬಂದಿರೋದಕ್ಕೆ ಇಲ್ಲಿ ಕಟ್ ಮಾಡಿದ್ರು. ಇವರು ಮೋಲ್ಡ್ ಕಟ್ ಮಾಡಿದಾಗ ಏನಾಯ್ತು, ನಮಗೆ ಇಲ್ಲಿ ಡೋರ್ ಕೊಡಕ್ ಬರಲ್ಲ, ಉತ್ತರ ವಾಯುವ್ಯದಲ್ಲಿ ಕೊಟ್ಟಿದ್ದಾರೆ. ನಾವೇನ್ ಮಾಡಿದ್ರಿ, ಉತ್ತರ ಈಶಾನ್ಯ ಕೊಟ್ಬಿಟ್ಟು ಇದರ ಅಪೋಸಿಟ್ ವಿಂಡೋ ಕೊಟ್ರಿ. ಅವರು ನಾರ್ತ್ಗೆ ಉತ್ತರಕ್ಕೆ ಕಬರ್ಡ್ಸ್ ಕೊಟ್ಟಿದ್ದಾರೆ. ನೋಡಿ, ನಾವು ಉತ್ತರದಿಂದ ರಿಮೂವ್ ಮಾಡಿ ಪಶ್ಚಿಮಕ್ಕೆ ಕೊಟ್ಟಿದ್ದೀರಿ. ಇದು ತುಂಬಾ ಚೆನ್ನಾಗಿ ಬಂತು ನಮಗೆ. ನೆಕ್ಸ್ಟ್ ನಮಗೆ ಇಲ್ಲಿ ಮೋಲ್ಡ್ ಕಟ್ ಆಗುತ್ತೆ. ಅಂದ್ರೆ ಮೆಟ್ಲು ಮೇಲೆ ಹೋಗೋದಕ್ಕೆ ಬಂದಾಗ ಇಲ್ಲಿ ಪ್ರತಿಯೊಂದು ಫ್ಲೋರನ್ನು ಮೋಲ್ಡ್ ಕಟ್ ಆಗ್ತಾ ಇರುತ್ತೆ. ಇದಕ್ಕೆ ಆಪೋಸಿಟ್ ನಾವು ಇಲ್ಲೊಂದು ಚಿಕ್ಕದಾಗಿ ಕಟ್ ಮಾಡಿಸಿದ್ದೀರಿ ನೋಡಿ, ಇಲ್ಲಿ ಹಾಲಲ್ಲಿ, ಲಿವಿಂಗ್ ರೂಮಲ್ಲಿ. ಇದು ತುಂಬಾ ಚೆನ್ನಾಗಿ ಬಂತು. ನೆಕ್ಸ್ಟ್ ವಾಯುವ್ಯದಲ್ಲಿ ಇಲ್ಲೊಂದು ರೂಮ್ ಕೊಟ್ಟಿದ್ದಾರೆ ಅವರು. ವಾಯುವ್ಯದಲ್ಲಿ ರೂಮ್ ಅಂದ್ರೆ ಇದು ಮೂರನೇ ಬೆಡ್ರೂಮ್. ಇದು ಈ ಬೆಡ್ರೂಮ್ಗೆ ಇದು ಡೋರ್ ಕರೆಕ್ಟ್ ಆಗಿದೆ. ಬಟ್ ಇಲ್ಲಿ ನಾವು ಮೂರು ಡೋರ್ ಆಪೋಸಿಟ್ ಬಂದಿದೆ. ಮತ್ತೆ ಈ ಬೆಡ್ರೂಮ್ಗೆ ವಾಯುವ್ಯದಲ್ಲಿ ವಾಶ್ರೂಮ್ ಅಂತೂ ಇದು ಕರೆಕ್ಟ್ ಆಗಿದೆ. ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಕೊಟ್ಟಿದ್ದಾರೆ, ಇದು ಚೆನ್ನಾಗಿದೆ. ನೆಕ್ಸ್ಟ್ ಇವರು ಆಚೆಗೆ ಹೋಗೋದಕ್ಕೆ ಬಾಲ್ಕನಿಗೆ, ಅಂದ್ರೆ ಉತ್ತರಕ್ಕೆ ಒಂದು ಬಾಲ್ಕನಿಗೆ ಡೋರ್ ಕೊಟ್ಟಿದ್ದಾರೆ. ನೋಡಿ, ನಮಗೆ ಈಶಾನ್ಯದಿಂದ ವಾಯುವ್ಯ ತನಕ ಮೆಜರ್ಮೆಂಟ್ ಮಾಡಿದ್ರೆ ಅರ್ಧದಿಂದ ಹಿಂದಕ್ಕೆ ಉತ್ತರ ವಾಯುವ್ಯದಲ್ಲಿ ಡೋರ್, ಅಂದ್ರೆ ಈ ರೂಮ್ಗೆ ಇದು ಉತ್ತರ ಈಶಾನ್ಯನೇ, ಆದ್ರೆ ನಾವು ಟೋಟಲ್ ಮನೆಗೆ ತಗೊಂಡಾಗ ಇದು ಉತ್ತರ ವಾಯುವ್ಯ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಯಾರ್ಯಾರು ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಡ್ತೀರಾ, ಬಾಲ್ಕನಿ ಇರ್ಬೋದು, ಮೇನ್ ಡೋರ್ ಇರ್ಬೋದು, ಬಾಲ್ಕನಿ ಡೋರ್ ಆದ್ರೂ ಎಷ್ಟನೇ ಫ್ಲೋರನ್ನೇ ಆಗಲಿ, ಪೂರ್ವ ಆಗ್ನೇಯ ಉತ್ತರ ವಾಯುವ್ಯದಲ್ಲಿ ಇಲ್ಲಿ ಕೊಟ್ರೆ ಏನಾಗುತ್ತೆ, ಬಡ್ಡಿ ಕಟ್ತಾರೆ ಎಲ್ಲಾರು. ಸುಮಾರು ಜನ ಮಾಡೋ ತಪ್ಪಿದೆ. ನಾನು ಎಷ್ಟೋ ಮನೆಗೆ ಹೋಗ್ಬಿಟ್ಟು 80% ಆಗಿ ಕೆಲಸ ನಿಂತೋಗಿದೆ ಅಂತ ಮನೆಗೆ ಈ ಡೋರ್ ತೆಗೆದ್ಬಿಟ್ಟು ವಿಂಡೋ ಮಾಡ್ತಿದ್ದಂಗೆ ಮನೆ ಕೆಲಸ ಸ್ಟಾರ್ಟ್ ಆಗಿದೆ. ಹಾಗಾಗಿ ಏನಾಯ್ತು, ನಮಗೆ ಈ ಬಾಲ್ಕನಿ ಬರಬಾರ್ದು, ಇಲ್ಲಿ ಏನಿದ್ರು ವಿಂಡೋ ಬರಬೇಕೇ ಹೊರತು ಓಡಾಡಬಾರ್ದು. ಸೊ ಇದನ್ನ ನಾವು ಕ್ಯಾನ್ಸಲ್ ಮಾಡಿಸಿದಿರಿ. ನೋಡ್ರಿ, ಇದು ಏನಾಗ್ತದೆ, ಗಂಡ ಹೆಂಡತಿ ಗಲಾಟೆ ಜಾಸ್ತಿ ಆಗುತ್ತೆ. ಪೂರ್ವ ಆಗ್ನೇಯದಲ್ಲಿ ಬಾಲ್ಕನಿ ಬಂದರೆ ಬೆಂಕಿಯಿಂದ ಅಪಘಾತ, ಮನೆಯಲ್ಲಿ ಕಳ್ತನ ಆಗೋದಾಗುತ್ತೆ. ಇದು ಉತ್ತರ ವಾಯುವ್ಯದಲ್ಲಿ ಬಡ್ಡಿ ಕಟ್ಟೋ ಥರ ಆಗುತ್ತೆ. ನೆಕ್ಸ್ಟ್ ನಾವು ಇಲ್ಲಿ ಬಂದರೆ ನೋಡ್ರಿ, ಎಲ್ಲೂ ಬಾಲ್ಕನಿ ಕೊಟ್ಟಿಲ್ಲ. ಈ ಡೋರ್ ಆಪೋಸಿಟ್ ಒಂದು ವಿಂಡೋ ಕೊಟ್ಟಿದ್ದೀವಿ ನೋಡಿ. ಇದು ಎರಡು ಆಪೋಸಿಟ್, ಎರಡು ಡೋರ್ ಬಂತು, ಎರಡು ವಿಂಡೋ ಬಂತು, ನಾಲ್ಕು ಅಂದ್ರೆ ಕಿಟಕಿನೇ ಬೇರೆ, ಬಾಗ್ಲೇ ಬೇರೆ. ಮೂರಕ್ಕಿಂತ ಜಾಸ್ತಿ ಇದ್ರೆ ನಡೀತೆ. ಬರೀ ಕಿಟಕಿ ಬರೀ ಬಾಗ್ಲೇ ಆದ್ರೆ ಮೂರು ಬಾಗ್ಲು ಮೂರಕ್ಕಿಂತ ಜಾಸ್ತಿ ಇರಬಾರ್ದು. ನಮ್ಗೆ ಇಲ್ಲಿ ಎರಡು ಬಾಗ್ಲು ಎರಡು ಕಿಟಕಿ ಬಂತು, ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದ್ರೆ ಇದು ಡ್ರೆಸ್ಸಿಂಗ್ ರೂಮ್ ಮಾಡಿದಿರಿ. ವಾಯುವ್ಯದಲ್ಲಿ ನಾವು ಬಾತ್ರೂಮ್ನ ಕೊಟ್ಟಿದ್ದೀರಿ. ನೆಕ್ಸ್ಟ್ ನಾವು ಇಲ್ಲಿ ಬಂದ್ರೆ ಇಲ್ಲಿ ಎಷ್ಟು ನೋಡಿ, ಇಲ್ಲಿಂದ ಒಂದು ಡೋರ್ ಬಂತು. ಈಶಾನ್ಯ ಮೂಲೆಯಲ್ಲಿ ನಮಗೆ ಸ್ಟೂಡೆಂಟ್ ಸ್ಟಡಿ ರೂಮ್ ಆಗ್ಬಿಟ್ಟಿದ್ದಾರೆ. ಈಶಾನ್ಯ ಮೂಲೆಯಲ್ಲಿ ಭಾರ ಬರಬಾರ್ದು ನೋಡಿ, ನಾವು ಪೂರ್ತಿ ಖಾಲಿ ಬಿಡಿಸ್ಬಿಟ್ಟು ಆಚೆ ಬಾಲ್ಕನಿ ಕೊಟ್ಟು ಆಚೆ ಓಡಾಡೋಕೆ ಒಂದು ಡೋರ್ ಕೊಟ್ಟಿದ್ದೀರಿ. ಇವ್ರು ಏನು ಮಾಡಿದ್ರು ನಮಗೆ ಉತ್ತರಕ್ಕೆ ನೋಡಿ, 1 2 ಕೊಟ್ಟಿದ್ದಾರೆ ವಿಂಡೋ ಫಸ್ಟ್ ಫ್ಲೋರಲ್ಲಿ. ನಾವೇನು ಮಾಡಿದ್ರಿ, ಇಲ್ಲೊಂದು ಡೋರ್ ಬಂತು, ಡೋರ್ ಪಕ್ಕದಲ್ಲಿ ಒಂದು ವಿಂಡೋ ಬಂದಿದೆ. ರೂಮಲ್ಲಿ ಎರಡು ವಿಂಡೋ, ಇಲ್ಲಿ ಒಂದು, ಇಲ್ಲಿ ಒಂದು ವಿಂಡೋ. ಸೊ ಏನಾಯಿತು, 1 2 3 4 5 ವಿಂಡೋ ಕೊಡಿಸಿದ್ದೀರಿ ಉತ್ತರಕ್ಕೆ. ಅವ್ರೇನು ಮಾಡಿದ್ರು, ಬರೀ 2 ಕೊಡಿಸಿದ್ರು. ಅದಕ್ಕೆ ನಾವೆಲ್ಲರಿಗೂ ಹೇಳೋದಂದ್ರೆ ಉತ್ತರದಿಂದ ಪೂರ್ವದಿಂದ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಬರೋ ಥರ ಕೊಡಿ ಅಂತ. ಇಲ್ಲಿ ಅಷ್ಟೇ ಅವರು 2 ಕೊಟ್ಟಿದ್ದಾರೆ. ಸೊ ನಮ್ದ್ರಲ್ಲಿ ಜಾಸ್ತಿ ಆಯಿತು. ಇನ್ನು ಪೂರ್ವ ಬಂದರೆ ಅವರು ನೋಡ್ರಿ, ಇಲ್ಲೊಂದು ವಿಂಡೋ, ಇದೊಂದು ಡೋರು, 2 1 3 4 5 ಕೊಟ್ಟಿದ್ದಾರೆ. ನಾವು 1 2 3 4 5 ಕೊಟ್ಟಿದ್ದೀವಿ. ಇಲ್ಲಿ ಎಷ್ಟಿದೆ, 1 2 3 4 ಇದೆ. ಸೊ ಇಲ್ಲಿ 5 ಇದೆ ಪೂರ್ವಕ್ಕೆ, ಪಶ್ಚಿಮಕ್ಕೆ 4 ಇದೆ. ಅಂದರೆ ನಾವು ಇಲ್ಲಿ ಗ್ರೋತ್ ನಮ್ಮ ಬೆಳವಣಿಗೆ 5% ಇದ್ರೆ ನಮಗೆ ಅದನ್ನ ಮೈನಸ್ ಮಾಡೋದು ಇಲ್ಲಿ 4%, ಇನ್ನು 1% ಸೇವ್ ಆಗ್ತಾ ಇರ್ತದೆ. ಇಲ್ಲಿ ಅವ್ರು ಏನು ಮಾಡಿದ್ರು ನೋಡ್ರಿ, ಪಶ್ಚಿಮಕ್ಕೆ 1 2 3 4 5 ಕೊಟ್ಬಿಟ್ಟಿದ್ದಾರೆ. ಪೂರ್ವಕ್ಕೆ 1 2 3 4 5, ಅಂದರೆ ಪೂರ್ವನೂ 5 ಪಶ್ಚಿಮನೂ 5, ಏನು ಉಳಿಯೋದೇ ಬೇಡ, ಬಂದಿದ್ದಾಗೆ ಖರ್ಚಾಗ್ಬಿಡಿ ಅನ್ನೋದು ಈ ಪ್ಲಾನ್ ಕಾನ್ಸೆಪ್ಟ್ ಆಗಿತ್ತು. ಸೊ ನಾವೇನು ಮಾಡಿದ್ರಿ, ಪೂರ್ವಕ್ಕೆ ಜಾಸ್ತಿ ಮಾಡಿ ಪಶ್ಚಿಮಕ್ಕೆ ನಾವು ಕಡಿಮೆ ಮಾಡ್ತಾ ಬಂದಿದ್ದೀರಿ. ಇದು ನಮಗೆ ಫಸ್ಟ್ ಫ್ಲೋರ್. ಇನ್ನು ನೆಕ್ಸ್ಟ್ ಬಂದು ಟೆರೆಸ್ ಇದೆ ನೋಡ್ರಿ, ಇದು ಟೆರೆಸ್ ಥರ್ಡ್ ಫ್ಲೋರು. ಅವ್ರು ಬರೀ ಒಂದು ರೂಮ್ ಸಾಕು ಅಂತ ಹೇಳಿದ್ರು. ಸೌತು ಮತ್ತು ವೆಸ್ಟ್ ಕಾರ್ನರಲ್ಲಿ ಒಂದು ರೂಮ್ ಕೊಟ್ಟಿದ್ದೀರಿ. ಈಶಾನ್ಯ ನೋಡಿ, ಈಶಾನ್ಯಕ್ಕೆ ಒಂದು ಡೋರ್ ಇದೆ. ಈ ಡೋರ್ ಆಪೋಸಿಟು ಇದು ಮೆಟ್ಲಾಯಿತು. ಮೆಟ್ಲಾದ್ಮೇಲೆ ಯುಟಿಲಿಟಿ ತೊಗೊಂಡಿದ್ದಾರೆ ಅವರು, ನಾರ್ತ್ ಅಂದರೆ ವಾಯುವ್ಯದಲ್ಲಿ. ಈ ಮೆಟ್ಲು ಆಪೋಸಿಟ್ ನಮಗೆ ಒಂದು ವಿಂಡೋ ಬರುತ್ತೆ. ಆಚೆ ಹೋಗೋದಕ್ಕೆ ನಮಗೆ ಒಂದು ಪೂರ್ವ ಈಶಾನ್ಯದಲ್ಲಿ ಒಂದು ಬಾಗಿಲು ಕೊಟ್ಟಿದ್ದೀರಿ. ಏನೋ ಈ ರೂಮು ಮತ್ತು ಮೆಟ್ಲಿಂದ ಆಚೆ ಹೋಗಿ ಟೆರೇಸ್ ಉಪಯೋಗಿಸ್ಕೊಳೋದಕ್ಕೆ. ಉತ್ತರಕ್ಕೆ ಒಂದು ವಿಂಡೋ ಕೊಟ್ಟಿದ್ದೀರಿ. ಈ ವಿಂಡೋಯಿಂದ ಡೋರ್ ಮುಖಾಂತರ ರೂಮ್ ಒಳಗಡೆಗೆ ಗಾಳಿ ಬೆಳಕು ಬರುತ್ತೆ. ಅದೇ ರೀತಿ ದಕ್ಷಿಣ ಆಗ್ನೇಯದಲ್ಲೂ ಒಂದು ವಿಂಡೋ, ಪಶ್ಚಿಮ ವಾಯುವ್ಯದಲ್ಲೂ ಒಂದು ವಿಂಡೋ ಇದೆ. ಇಲ್ಲಿ ನಿಮಗೆ ಯುಟಿಲಿಟಿಗೆ ನಾರ್ತ್ಗೆ ಇನ್ನೊಂದು ವಿಂಡೋ ಕೊಟ್ಟಿದ್ದೀರಿ. ಸೊ ಇದು ಸೌತು ವೆಸ್ಟ್ ಕಾರ್ನರಲ್ಲಿ ಭಾರ ಬಿತ್ತು. ಇನ್ನು ಉಳಿದಿದ್ದು ಈಸ್ಟು ಮತ್ತು ನೋಡಿ ನಾರ್ತು ಪೂರ್ತಿ ನಮಗೆ ಖಾಲಿ ಬಿತ್ತು. ಇನ್ನು ಪಾರ್ಕಿಂಗ್ ಏರಿಯಾ ಯಾವ ರೀತಿ ಮಾಡಬೇಕಪ್ಪ ಅಂದರೆ ಎಲ್ಲರೂ ಪಾರ್ಕಿಂಗ್ ಏರಿಯಾದಲ್ಲಿ ಏನು ಮಾಡ್ತೀರಿ, ಗ್ರೌಂಡ್ ಫ್ಲೋರಲ್ಲಿ ನಮಗೆ ಒಂದು ಆಫೀಸ್ ಬೇಕು ಅಂತ ಮಾಡ್ತೀರಿ, ಕರೆಕ್ಟ್ ಅಲ್ವಾ? ನಮಗೆ ಆಫೀಸ್ ಬೇಕು. ಎಲ್ಲಿ ಮನೆ ಯಜಮಾನರು, ಆ ಸ್ವಂತ ಮನೆಯವರು ಎಲ್ಲಿರಬೇಕು? ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ, ನೈಋತ್ಯ ಮೂಲೆಯಲ್ಲಿ ಇರಬೇಕು. ಇದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ನೀವು ಎಲ್ಲಾರು ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಒಂದು ಆಫೀಸ್ ರೂಮ್ ತುಂಬಾ ಚೆನ್ನಾಗಿ ಮಾಡ್ಕೊಂತೀರಾ. ನೆಕ್ಸ್ಟ್ ಏನ್ ಮಾಡ್ತೀರಾ ತಪ್ಪು ಅಂದ್ರೆ, ನಾರ್ತ್ ಅಂದ್ರೆ ವಾಯುವ್ಯದಲ್ಲಿ ಸರ್ವೆಂಟ್ ರೂಮ್ ಕೊಡ್ತೀರಾ. ಸೆಕ್ಯೂರಿಟಿಗೋ ಇಲ್ಲ ಮನೆ ಕೆಲಸ ಮಾಡೋರ್ಗೆ ಒಂದು ಸರ್ವೆಂಟ್ ರೂಮ್ ಕೊಡ್ತೀರಾ. ಅದು ಏನ್ ಮಾಡ್ತಾ ಇದ್ದೀರಾ ನೀವು ಅಂದ್ರೆ, ನಿಮ್ಮ ಆಫೀಸ್ನ ಪೂರ್ವದ ಬಾಗಿಲು ಮಾಡ್ಕೊಂಡು ಸರ್ವೆಂಟ್ ರೂಮ್ನ ನಿಮ್ಗೆ ಅಂದ್ರೆ ನಿಮ್ಮ ಆಫೀಸ್ಗೆ ಟಚ್ ಕೊಡ್ತಾ ಇದ್ದೀರಾ. ಅವಾಗ ಏನಾಗುತ್ತೆ, ನಮ್ಗೆ ಉತ್ತರದಿಂದ ನಮ್ಮ ಆಫೀಸ್ಗೆ ಗಾಳಿ ಬೆಳಕು ಬರಲ್ಲ. ಇದನ್ನ ಯಾರು ಗಮನಿಸ್ತಾನೆ ಇಲ್ಲ, ಇದನ್ನ ಗಮನಿಸಿ. ಇಲ್ಲ ಸರ್, ನಾವ್ ಏನ್ ಹೇಳ್ತಾರೆ ಕೆಲವ್ರಿಗೆ, ನಾವು ಹೇಳಕ್ ಹೋದಾಗ ಮನೆ ಯಜಮಾನರು ಈ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ನಾವು ನೈಋತ್ಯದಲ್ಲೇ ಇರ್ಬೇಕಲ್ವಾ ಅಂತ ಕೇಳ್ತೀರಾ. ಹೌದು ನಿಜ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ನೈಋತ್ಯದಲ್ಲೇ ಇರಬೇಕು. ಆದ್ರೆ ನಾವು ನೈಋತ್ಯ ಬಂದ ಮೇಲೆ ಬೇರೆ ಮನೆ ಆ ಗ್ರೌಂಡ್ ಫ್ಲೋರ್ ಅಲ್ಲಿ ನಮ್ಮ ಆಫೀಸ್ ಆದ್ಮೇಲೆ ಈಸ್ಟ್ಗಾಗ್ಲಿ ನಾರ್ತ್ಗಾಗ್ಲಿ ಬೇರೆ ಮನೆ ಆಗ್ಲಿ ಇನ್ನೊಂದು ರೂಮ್ ಆಗ್ಲಿ ಬರಬಾರ್ದು. ಅವಾಗ ನಮ್ಮ ರೂಮು, ನಮ್ಮ ಆಫೀಸ್ ರೂಮು ವಾಸ್ತುಗಿರುತ್ತೆ. ನಾವು ನೈಋತ್ಯ ಮೂಲೆಯಲ್ಲೇ ಬರ್ಬೇಕು, ನಾನು ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ನಾವು ನೈಋತ್ಯ ಮೂಲೆ ಕೊಟ್ಟ ಮೇಲೆ ಸರ್ವೆಂಟ್ ರೂಮ್ ಮಾಡಬಾರ್ದು, ಅವಾಗ ನಮಗೆ ವಾಸ್ತು ಬರುತ್ತೆ. ನಾವೇನ್ ಮಾಡ್ತೀರಿ, ನೈಋತ್ಯ ಮೂಲೆಯಲ್ಲಿ ಆಫೀಸ್ ಮಾಡ್ತೀರಿ, ನಮ್ಗೆ ನಮ್ಮ ಆಫೀಸ್ಗೆ ಅಟ್ಯಾಚ್ ಆಗಿ ಸರ್ವೆಂಟ್ ರೂಮ್ ಮಾಡ್ತೀರಿ. ಸೊ ಅವಾಗ ನಮ್ಗೆ ಏನಾಗುತ್ತೆ, ನಾರ್ತ್ ಬ್ಲಾಕ್ ಬಿತ್ತು, ಬ್ಲಾಕ್ ಆಯ್ತು, ಗಾಳಿ ಬೆಳಕು ಬರ್ತಾ ಇಲ್ಲ. ನಾರ್ತ್ ಅಲ್ಲಿ ಸರ್ವೆಂಟ್ ರೂಮ್ ಬಂತು, ನಮ್ಮ ಆಫೀಸ್ಗೆ ನಾರ್ತ್ ಅಲ್ಲಿ ಭಾರ ಬಿತ್ತು. ಸೌತ್ ಅಲ್ಲಿ ಕೊನೆ ಎಡ್ಜ್ ನಮ್ದು ಬೇರೆ ಸೈಟ್ ಇರಲ್ಲ, ಅಲ್ಲಿ ನಮ್ದೇ ಕೊನೆ, ನಮ್ಮ ಆಫೀಸೇ ಕೊನೆಯಲ್ಲಿ ಇರುತ್ತೆ. ಈ ಕಡೆ ನಾರ್ತ್ ಅಲ್ಲಿ ಭಾರ ಬಿದ್ಮೇಲೆ ಈ ಕಡೆನೂ ಒಂದು ರೂಮ್ ಇದ್ರೆ ಬಲ ಇರುತ್ತೆ. ಯಾವಾಗ ಸೌತ್ ಅಲ್ಲಿ ಭಾರ ಬೀಳ್ದಿರಾ ನಮ್ಮ ಆಫೀಸ್ಗೆ ನಮ್ಮ ಜಾಗದಲ್ಲೇ ಸರ್ವೆಂಟ್ ರೂಮ್ ಕಟ್ತೀರಿ, ಆವಾಗ ನಮಗೆ ನಾರ್ತ್ ಭಾರ ಬಿತ್ತು. ಸೊ ನಾರ್ತ್ ಭಾರ ಬಿದ್ಮೇಲೆ ಫೈನಾನ್ಸ್ ಪೂರ್ತಿ ಸ್ಟಕ್ ಆಗುತ್ತೆ. ಅದಕ್ಕೆ ಆಫೀಸ್ ರೂಮ್ ಯಾವ ತರ ಮಾಡಬೇಕು? ನೀವು ಹೇಳ್ತೀರಾ ಸರ್ವೆಂಟ್ ರೂಮ್ ನ ನೈಋತ್ಯದಲ್ಲಿ ಮಾಡ್ಬಿಟ್ಟು ಆಫೀಸ್ ನ ನಾರ್ತ್ ಅಲ್ಲಿ ಕೊಡಿ ಅಂದ್ರೆ, ಸರ್ ಸರ್ವೆ ನಾವು ನೈಋತ್ಯದಲ್ಲೇ ಇರ್ಬೇಕಲ್ವ, ನಾವು ಕುಬೇರ ಮೂಲೆಯಲ್ಲೇ ಇರ್ಬೇಕಲ್ಲ ಅಂತ ಕೇಳ್ತೀರಾ. ಇರಬೇಕು ನಿಜ. ನಿಮ್ಮ ಆಫೀಸ್ ಆದ್ಮೇಲೆ ನಾರ್ತ್ಗೆ ಈಸ್ಟ್ಗೆ ಸರ್ವೆಂಟ್ ರೂಮ್ ಬಂದಿಲ್ಲ, ಯಾವುದೇ ರೂಮ್ ಬಂದಿಲ್ಲ, ಪೂರ್ತಿ ಖಾಲಿ ಇದೆ ಅಂದಾಗ ಮಾತ್ರ ನೀವು ಸೌತ್ ವೆಸ್ಟ್ ಕಾರ್ನರ್ಗೆ ಹೋಗಿ, ಇಲ್ಲ ಅಂದ್ರೆ ಸೌತ್ ವೆಸ್ಟ್ ಕಾರ್ನರ್ಗೆ ಹೋಗ್ಬಿಡಿ. ಯಾಕೆ ಅಂದ್ರೆ ನಿಮಗೆ ಈ ಕಡೆ ಅಗ್ನಿಮೂಲ ಸರ್ವೆಂಟ್ ರೂಮ್ ಕೊಟ್ರೆ ಈಸ್ಟ್ ಬ್ಲಾಕ್ ಆಗುತ್ತೆ, ನಾರ್ತ್ ಅಲ್ಲಿ ಕೊಟ್ರೆ ನಾರ್ತ್ ಬ್ಲಾಕ್ ಆಗುತ್ತೆ. ಹಾಗಾಗಿ ನಿಮ್ ರೂಮ್ ಆದ್ಮೇಲೆ ನಾರ್ತ್ಗೆ ಈಸ್ಟ್ಗೆ ಯಾವುದೇ ಕಾರಣಕ್ಕೂ ಯಾವುದೇ ರೂಮ್ ಬರ್ದಿರೋ ತರ ನೋಡ್ಕೊಳ್ಳಿ. ಈಗ ನಾನು ಈ ಫ್ಲೋರಲ್ಲಿ, ಗ್ರೌಂಡ್ ಫ್ಲೋರಲ್ಲಿ ಆ ಥರ ಮಾಡಿಸಿದ್ದೀನಿ ನೋಡಿ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇದೆ, ಓಕೆನಾ? ನೋಡಿ, ನಾವು ಇಲ್ಲೆಲ್ಲ ಸಂಪ್ ಕೊಟ್ಟಿದ್ದೀರಿ. ಸಂಪ್ ಆದಮೇಲೆ ವಾಯವ್ಯದಲ್ಲಿ ಸ್ಟೇರ್ ಕೇಸ್ ಇದೆ. ಇದು ಗ್ರೌಂಡ್ ಫ್ಲೋರಲ್ಲಿ ಏನು ಮಾಡಿದ್ದೀರಿ ಅಂದರೆ ನೋಡ್ರಿ, ಇದು ಅಗ್ನಿಮೂಲೆಯಿಂದ ಟೋಟಲ್ ಒಂದು ಸರ್ವೆಂಟ್ ರೂಮ್ ತೊಗೊಂಡ್ರಿ. ಯಾವ ಕಡೆಗೆ? ಸೌತ್ ವೆಸ್ಟ್ ಕಾರ್ನರ್ಗೆ ನಾವು ಸರ್ವೆಂಟ್ ರೂಮ್ ಆಗಲಿ, ಇಲ್ಲ ಅಂದ್ರೆ ಒಂದು ಸಿಂಗಲ್ BHK ಅನ್ನೋ ಲೆಕ್ಕದಲ್ಲಿ ಮಾಡಿದ್ದೀರಿ. ನೋಡಿ, ಈಶಾನ್ಯದಿಂದ ಒಳಗಡೆ ಬಂದರೆ ನಮಗೆ ಇದು ಕಿಚನ್ ಬಂತು. ಕಿಚನ್ನಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಆಚೆ ಒಂದು ಡೋರ್ ಕೊಟ್ಟಿದ್ದೀರಿ. ಶಿಂಕ್ ಬಂದು ಈಶಾನ್ಯದಲ್ಲಿದೆ, ಸ್ಟವ್ ಬಂದು ಅಗ್ನಿಮೂಲೆಯಲ್ಲಿ ಕರೆಕ್ಟ್ ಆಗಿದೆ. ನೋಡಿ, ನಾರ್ತ್ ಮತ್ತು ಈಸ್ಟ್ ಕಾರ್ನರಲ್ಲಿ ಲಿವಿಂಗ್ ರೂಮ್ ಹಾಲ್ ಬಂತು. ಈ ಹಾಲ್ ಆದಮೇಲೆ ನಮಗೆ ಇಲ್ಲೊಂದು ಕಾಮನ್ ಟಾಯ್ಲೆಟ್ ರೂಮ್ ಕೊಟ್ಟಿದ್ದೀರಿ. ಇದ್ರ ಹಿಂದ್ಗಡೆ ನಾವು ಒಂದು ರೂಮ್ ಕೊಟ್ಟಿದ್ದೀರಿ. ಪಶ್ಚಿಮ ವಾಯುವ್ಯದಲ್ಲಿ ವಿಂಡೋ ಕೊಟ್ಟಿದ್ದೀರಿ, ದಕ್ಷಿಣ ಆಗ್ನೇಯದಲ್ಲಿ ವಿಂಡೋ ಕೊಟ್ಟಿದ್ದೀರಿ, ಪಶ್ಚಿಮದಲ್ಲಿ ನಾವು ಕಬೋರ್ಡ್ಸ್ ಮಾಡ್ಕೊಳಕ್ಕೆ ಜಾಗ ಕೊಟ್ಟಿದ್ದೀರಿ. ಸೊ ಇದು ನಮಗೆ ಇಲ್ಲಿ ನಾರ್ತಿಂದ ನೋಡಿ ಒಂದು ವಿಂಡೋ ಬಂತು, ಒಂದು ಡೋರ್ ಬಂತು. ಇರೋದ್ರಲ್ಲಿ ನಮಗೆ ನಾರ್ತ್ ಈ ಮನೆಗೆ ಓಪನ್ ಆಯಿತು. ಇಲ್ಲಿ ಬಂದು ನಾವು ಆಫೀಸ್ ಕೊಟ್ಟಿದ್ದೀರಿ. ನೋಡಿ, ಆಫೀಸ್ ನಮಗೆ ನಾರ್ತ್ ಪೂರ್ತಿ ಓಪನ್ ಆಯಿತು. ನೋಡ್ರಿ, ಒಂದು ಬಾಗಿಲು ಎರಡು ಕಿಟಕಿ ಕೊಟ್ಟಿದ್ದೀರಿ. ಬಾಗಿಲ ಮೇಲೆ ಒಂದು ವಿಂಡೋ ಬರುತ್ತೆ, ಕಿಟಕಿ ಮೇಲೆ ಮತ್ತೊಂದು ವಿಂಡೋ ಬರುತ್ತೆ, ಇದು ಒಂದು ಸಿಂಗಲ್ ಇರುತ್ತೆ. ಸೊ ನಮ್ಗೆ ಏನಾಯಿತು, ಬಾಗಿಲು ಅದ್ರ ಮೇಲೆ ಒಂದು ಕಿಟಕಿ, ಇಲ್ಲಿ ಎರಡು ಕಿಟಕಿ, ಇಲ್ಲಿ ಒಂದು ಒಟ್ಟು ಕಿಟಕಿ, ಒಟ್ಟು ನಮಗೆ 5 ವಿಂಡೋ ಆಯಿತು. ಸೊ ಇದು ಆಫೀಸು. ಆಫೀಸಲ್ಲಿ ನೋಡಿ, ಈಶಾನ್ಯದಿಂದ ಒಳಗಡೆ ಬರ್ತೀರಿ. ಒಳಗಡೆ ಬಂದರೆ ಇಲ್ಲಿ ಫೈಲ್ಸ್ ಎಲ್ಲ ಇಟ್ಕೊಳೋದಕ್ಕೆ ಒಂದು ಸಪ್ರೇಟಾಗಿ ಕಾಣದಿರೋ ಥರ ಒಂದು ಸ್ವಲ್ಪ ಜಾಗ ಕೊಟ್ಟಿದ್ದೀರಿ, ಸ್ಟೋರ್ ರೂಮ್ ಥರ. ಇಲ್ಲಿ ವಾಶ್ ರೂಮ್ ಇದೆ. ಸೊ ಇಲ್ಲಿ ಕುತ್ಕೊಂಡು ನಾರ್ತ್ ಮುಖ ಮಾಡಿ ಮಾತಾಡ್ತಾರೆ. ಹಿಂದ್ಗಡೆ ವಾಲ್ ಇದೆ. ನಮ್ಮ ಆಫೀಸ್ಗೆ ಇಲ್ಲಿ ನೋಡಿ ಅಟ್ಲೀಸ್ಟ್ ನಾರ್ತ್ ಓಪನ್ ಆಯಿತು. ನೀವೇನು ಮಾಡ್ತೀರಾ, ಈ ಆಫೀಸ್ನ ನೈಋತ್ಯದಲ್ಲಿ ಹಾಕ್ತೀರಿ, ಈ ಸರ್ವೆಂಟ್ ರೂಮ್ನ ನಾರ್ತಿಂದ ಪೂರ್ತಿ ಕೊಡ್ತೀರಾ. ಆವಾಗ ನಾರ್ತ್ ಬ್ಲಾಕ್ ಆಗುತ್ತೆ. ಸೊ ಈ ಆಫೀಸು ಕಿಟ್ಟೋಗ್ಬಿಡುತ್ತೆ. ನಮ್ಮ ಆಫೀಸ್ಗೆ ಫಸ್ಟ್ ಆಫ್ ಆಲ್ ನಮ್ಮ ಮನೆಗಾಗಲಿ, ಆಫೀಸ್ ಆಗಲಿ, ಫ್ಯಾಕ್ಟ್ರಿ ಆಗಲಿ, ಸ್ಕೂಲ್ ಆಗಲಿ, ಏನೇ ಆಗಿರಲಿ, ಉತ್ತರದಿಂದ ಗಾಳಿ ಬೆಳಕು ಒಳಗಡೆ ಬಂದರೆ ಫೈನಾನ್ಸಲ್ಲಿ ತುಂಬ ಸ್ಟ್ರಾಂಗ್ ಆಗಿರ್ತೀರ. ಈ ರೀತಿ ನಿಮ್ಮ ಆಫೀಸ್ಗಳನ್ನ ಮಾಡ್ಕೊಳ್ಳಿ. ನೈಋತ್ಯಕ್ಕೆ ಹೋಗಿ ಬೇಡ ಅಂತಲ್ಲ, ಹೋದ್ಮೇಲೆ ನಿಮ್ಮ ಸೈಟಲ್ಲಿ ಯಾವುದೇ ಗ್ರೌಂಡ್ ಫ್ಲೋರಲ್ಲಿ ಯಾವುದೇ ಒಂದು ರೂಮ್ ಆಗಲಿ, ಸರ್ವೆಂಟ್ ಆಗಲಿ, ಸರ್ವೆಂಟ್ ರೂಮ್ ಆಗಲಿ ಏನೂ ಇರಬಾರ್ದು. ಅವಾಗ ನೀವು ನೈಋತ್ಯದಲ್ಲಿ ಆಫೀಸ್ ಮಾಡ್ಕೊಬೋದು. ಅವಾಗ ಯಾವ ರೀತಿ ಇರುತ್ತೆ ಅಂತ ನಾರ್ತ್ ಈಸ್ಟ್ ಎರಡೂ ಕಡೆಯಿಂದನೂ ಗಾಳಿ ಬೆಳಕು ಆಫೀಸ್ಗೆ ಬರ್ತಾ ಇರ್ತದೆ. ನೀವು ಹಂಗ್ ಮಾಡಲ್ಲ, ಇಲ್ಲಿ ಆಫೀಸ್ ಮಾಡ್ಬಿಡ್ತೀರಾ, ಈ ಕಡೆ ಅಗ್ನಿಮೂಲೆಗಾದ್ರೂ ಟಚ್ ಮಾಡಿ ಒಂದು ಸರ್ವೆಂಟ್ ರೂಮ್ ಮಾಡ್ತೀರಾ, ಇಲ್ಲಾಂದ್ರೆ ವಾಯುವ್ಯದಲ್ಲಿ ಉತ್ತರಕ್ಕೆ ಮಾಡ್ಬಿಡ್ತೀರಾ. ಈ ಎರಡೂ ಮಾಡಬಾರ್ದು. ನೋಡಿ, ಇದಕ್ಕೆ ನಮಗೆ ನಾರ್ತ್ ಓಪನ್ ಆಗೋ ಥರ ಕೊಟ್ಟಿದ್ದೀರಿ. ನೋಡಿ, ಈ ರೀತಿ ನಾವು ಪ್ಲಾನನ್ನು ವೆರಿಫಿಕೇಶನ್ ಮಾಡೋದು. ಒಂದು ಸರಿಗೆ ಎರಡು ಸರಿಗೆ ಫೈನಲ್ ಆಗಲ್ಲ. ನನಗೆ ಮಿನಿಮಮ್ ಒಂದು 5 ಮೀಟಿಂಗ್ ಕೊಟ್ಟಾಗ ನಾನು ಇದನ್ನು ಚೇಂಜ್ ಮಾಡಿಸ್ತಾ ಬರ್ತೀನಿ. ಯಾಕೆಂದರೆ ಅದು ನನಗೂ ಕೆಲಸ ಇರುತ್ತೆ, ತುಂಬ ದೊಡ್ಡದಿದು, ಸಣ್ಣ ಪುಟ್ಟ ಎಲ್ಲ ನೋಡಿ ಮಾಡೋಕ್ಕಾಗಲ್ಲ, ನನಗೂ ಟೈಮ್ ಕೊಡಬೇಕಾಗುತ್ತೆ. ಒಂದು 5 ಮೀಟಿಂಗ್ ಟೈಮ್ ಕೊಡಿ. ನೀವು ಒಂದೇ ದಿನ ಇಂಜಿನಿಯರ್ ಫ್ರೀ ಆಗಿದ್ದಾರೆ ಸರ್ ಅಂದರೆ ಇಮಿಡಿಯೇಟ್ಲಿ ನಾನು ಫ್ರೀ ಮಾಡ್ಕೊತೀನಿ. ಮುಂಚೆನೇ ಹೇಳಿದ್ರೆ ಬೇಕಾದ್ರೆ ನಿಮ್ಗೆ ಒಂದು ದಿನಕ್ಕೆ ರೆಡಿ ಮಾಡಿಕೊಡ್ತೀನಿ. ಈ ರೀತಿ ನಾವು ನಿಮ್ಮ ಮನೆಯ ಪ್ಲಾನನ್ನು ವೆರಿಫಿಕೇಶನ್ ಮಾಡಿ ಚೇಂಜ್ ಮಾಡಿಸೋದು. ಯಾಕೆಂದರೆ ಯಾರೇ ನನ್ನ ಹತ್ರ ಪ್ಲಾನ್ ತೊಗೊಂಬಂದ್ರು ಅದು ವಾಸ್ತುಗಿರಲ್ಲ, ಅದನ್ನು ಚೇಂಜ್ ಮಾಡಿಸಿ ಕೊಡೋದು. ಇಷ್ಟು ಹೇಳ್ತಾ ಯಾರೆಲ್ಲ ನಿಮಗೆ ಏನೇನೋ ಸೈಟ್ ವಿಸಿಟಿಂಗ್ ಬೇಕಿದ್ರೆ ನನ್ನ ನಂಬರ್ಗೆ ಫೋನ್ ಮಾಡಿ, ಮತ್ತು ನಿಮಗೆ ಪ್ಲಾನ್ ವೆರಿಫಿಕೇಶನ್ ಬೇಕಾದರೂ ಫೋನ್ ಮಾಡಿ. ನಾನು ಅದಕ್ಕೆ ಇಷ್ಟು ಚಾರ್ಜ್ ಅಂತ ಇರುತ್ತೆ, ಅದನ್ನು ತೊಗೊಂಡು ನಾನು ನಿಮಗೆ ಪ್ಲಾನ್ ವೆರಿಫಿಕೇಷನ್ನ ಮಾಡಿಕೊಡ್ತೀನಿ. ಯಾರಾದರೂ ಮನೆ ಕಟ್ಟಬೇಕಂತ ಇದ್ದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ರಿಲೇಟಿವ್ ಅಲ್ಲಿ, ಯಾಕೆಂದರೆ ಅವರು ಪ್ಲಾನ್ ಮಾಡಿಸಿದ್ಮೇಲೆ ಫಸ್ಟು ವಾಸ್ತುವ್ರ ಹತ್ರ ಹೋಗ್ಬೇಕು ವೆರಿಫಿಕೇಷನ್ಗೆ. ಕೆಲಸ ನಮ್ಮದು ಭೂಮಿ ಲೆವೆಲ್ ಬಂದ್ಬಿಟ್ಟಿದೆ ಅಂದರೆ ಇನ್ನೂ ನಿಮ್ಗೆ ಅವಕಾಶ ಇದೆ, ಇನ್ನೊಂದು ಸ್ವಲ್ಪ ರೈಸ್ ಆಗಿದೆ ಅಂದರೆ ಆಗಲೂ ಇರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ಅದನ್ನು ಜಾಸ್ತಿ ಹೊಡಿಬೇಕಾಗುತ್ತೆ ಮನೇನ. ಹಾಗಾಗಿ ನೀವು ಸೈಟ್ ನೋಡಿ, ಕೆಲಸ ಸ್ಟಾರ್ಟ್ ಮಾಡೋಕೆ ಮುಂಚೆನೆ ಪ್ಲಾನ್ ವೆರಿಫಿಕೇಶನ್ಗೆ ಹೋಗ್ಬಿಡಿ, ಅವಾಗ ಕ್ಲಿಯರ್ ಆಗಿರುತ್ತೆ. ನಿಮ್ಮ ಸರ್ಕಲಲ್ಲಿ, ನಿಮ್ಮ ಫ್ರೆಂಡಲ್ಲಿ, ನಿಮ್ಮ ಫ್ರೆಂಡ್ ಸರ್ಕಲ್ಲು ಮತ್ತು ರಿಲೇಟಿವ್ ಅಲ್ಲಿ ಯಾರಾದರೂ ಮನೆ ಕಟ್ಟಬೇಕು ಅಂತಿದ್ರೆ, ಮನೆ ಕಟ್ತಾ ಇದ್ರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ ಅವ್ರಿಗೆ. ನಾವೇನು ಅವ್ರಿಗೆ ಹಣಕಾಸು ಸಹಾಯನೇ ಮಾಡಬೇಕು ಅಂತಿಲ್ಲ, ಒಂದು ಒಳ್ಳೆ ವಿಷಯ ಅವ್ರಿಗೆ ಗೊತ್ತಿರಲ್ಲ, ಈ ತರನೂ ಒಂದು ಕಂಟೆಂಟ್ ಇದೆ ಅನ್ನೋದೇ ಗೊತ್ತಿರಲ್ಲ ಅವ್ರಿಗೆ. ಅವ್ರ ಗಮನಕ್ಕೆ ಬಂದ್ರೆ ಖಂಡಿತವಾಗೂ ಅಳವಡಿಸ್ಕೊಂತಾರೆ. ನಮ್ಮ ವಿಡಿಯೋನ ಯಾರೆಲ್ಲ ನೋಡ್ತಾರೆ ಅವ್ರು ಒಂದು 10 ಜನಕ್ಕೆ ಹೆಲ್ಪ್ ಆದ್ರೆ ಅದರಲ್ಲಿ ಒಂದು ಇಬ್ರು ಅಳವಡಿಸ್ಕೊಂತಾರೆ. ಸೊ ಇಬ್ಬರಲ್ಲಿ ನನ್ನ ಪಾಸಿಟಿವ್ ಎನರ್ಜಿ ಬಂದ್ರೆ ಅದರಲ್ಲಿ 50% ನಿಮಗೂ ಬರುತ್ತೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮ ಫೇಸ್ಬುಕ್ ಅಲ್ಲಿ ಮತ್ತೆ ವಾಟ್ಸಪ್ ಅಲ್ಲಿ ಸ್ಟೇಟಸ್ ಹಾಕೊಳ್ಳಿ, ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯದಲ್ಲಿ ವಿಷಯನ ಒತ್ಕೊಂಡು ಮತ್ತೆ ನಿಮ್ಮ ಮುಂದೆ ಬಂದು ನಿಲ್ತೀನಿ. ನಮಸ್ಕಾರ.